ಹಲೋ ಗೈಸ್, ನಮಸ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಸೊಪ್ಪಿನ ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಸೊ ನಾವಿಲ್ಲಿ ಸೊಪ್ಪಿಗೆ ಹರವೆ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪನ್ನ ತೊಗೊಂಡಿದ್ದೀವಿ. ಸೊ ಇದನ್ನು ಈ ಥರ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಹೆಚ್ಕೋಬೇಕಾಗತ್ತೆ. ಸೊ ನಮ್ಮ ಅತ್ತೆ ಹೆಚ್ಚಿದ್ದಾರಲ್ಲ, ಸೊ ಇದೇ ಥರ ಮೀಡಿಯಮ್ ಸೈಜಲ್ಲಿ ಹೆಚ್ಕೋಬೇಕು. ಇದು ನೋಡಿ, ಸಬ್ಸಿಗೆ ಸೊಪ್ಪು ಈ ಥರ ಬಂದಿದೆ. ನೆಕ್ಸ್ಟು ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊನ ತಗೊಳ್ಳಿ. ಒಂದು ಈರುಳ್ಳಿ, ಒಂದು ಮೂರು ಟೊಮ್ಯಾಟೊ ಮೀಡಿಯಮ್ ಸೈಜಲ್ಲಿ ಹೆಚ್ಕೊಳ್ಳಿ. ಸೊ ಸೊಪ್ಪಿನ ಸಾರಿಗೆ ಜೊತೆಯಾಗಿ ನಾನಿಲ್ಲಿ ಬಿಡಿಸೋ ಕಾಳನ್ನ ಹಾಕ್ತಾಯಿದ್ದೀನಿ. ಸೊ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ ಮತ್ತು ಜೀರಿಗೆ, ನೆಕ್ಸ್ಟು ಸ್ವಲ್ಪ ಜಜ್ಜಿದಂಥ ಒಂದು ಐದಾರು ಬೆಳ್ಳುಳ್ಳಿ ಎಸಳು, ನೆಕ್ಸ್ಟು ಒಣಮೆಣಸಿನ್ಕಾಯಿನ ಮುರಿದು ಹಾಕಿ ಒಗ್ಗರಣೆಗೆ. ನೆಕ್ಸ್ಟು ಕರ್ಬೇವಿನ ಸೊಪ್ಪು, ಐದರಿಂದ ಆರು ಕರ್ಬೇವಿನ ಸೊಪ್ಪು ಹಾಕಿ. ನೆಕ್ಸ್ಟು ಈರುಳ್ಳಿ, ಕೆಚ್ಚಿದಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ತಿರುಗಿಸಿ. ಸೊ ನೆಕ್ಸ್ಟು ಟೊಮೆಟೊ, ಟೊಮೆಟೊನ ಹಾಕಿ ಚೆನ್ನಾಗಿ ತಿರುಗಿಸಿ. ಅದು ಬೇಯ್ತಾ ಇರಬೇಕು. ಸೊ ನೆಕ್ಸ್ಟು ಸೊಪ್ಪು, ಸೊಪ್ಪನ್ನ ಚೆನ್ನಾಗಿ ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ಇದರಿಂದ ಮಣ್ಣು ಹೋಗುತ್ತೆ. ನೆಕ್ಸ್ಟು ಇದು ಬಿಡಿಸೋ ಕಾಳು. ಸೊ ತೊಳೆದಾದ್ಮೇಲೆ ಹಾಗೂ ಒಗ್ಗರಣೆಗೆ ಟೊಮೆಟೊ ಬೆಂದಾದಮೇಲೆ ಸೊಪ್ಪನ್ನು ಹಾಕಿ. ನೆಕ್ಸ್ಟು ಅದ್ರ ಜೊತೆಯಾಗಿ ಬಿಡಿಸೋ ಕಾಳು, ಇದನ್ನು ಸಹಿತ ತೊಳೆದ್ಬಿಟ್ಟು ಹಾಕಿ. ನೆಕ್ಸ್ಟು ಸ್ವಲ್ಪ ಉಪ್ಪು ಉಪ್ಪು ಹಾಕಿ ಅದಾಗೆ ನೀರು ಬಿಟ್ಕೊಳ್ಳುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ನೀರು ಬಿಡ್ತಾ ಇದೆ. ಸೊ ಅದಾದಮೇಲೆ ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕಿಬಿಟ್ಟು, ಒಂದು ಲೋಟನೂ ಬೇಡ, ಸ್ವಲ್ಪ ನೀರು ಹಾಕಿಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ. ಸೊ ಸೊಪ್ಪು ಬೆಂದ್ಕೊಳ್ಳುತ್ತೆ. ನೆಕ್ಸ್ಟು ಖಾರಕ್ಕೆ ಕಾಯಿ, ಒಂದು ಫುಲ್ ಕಾಯಿ ಬೇಕಾಗತ್ತೆ, ಒಂದು ಹೊಳಕೆ. ಸೊ ಕಾಯಿ ಜೊತೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅರಿಶಿಣ ಇದು. ನೆಕ್ಸ್ಟು ಒಂದು ಟೂ ಸ್ಪೂನ್ ಧನಿಯಾ ಮತ್ತು ಸ್ವಲ್ಪ ಖಾರ, ಮೀಡಿಯಮ್ ಸ್ವಲ್ಪ ಖಾರ, ಜಾಸ್ತಿ ಹಾಕಬೇಡಿ, ಸ್ವಲ್ಪ ಖಾರ ಹಾಕಿ ಸ್ವಲ್ಪ ಹುಣಸೆ ಹುಳಿ, ಹುಣಸೆ ಹುಳಿನ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ನೋಡಿ, ಇಲ್ಲಿ ಸೊಪ್ಪು ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಸೊ ಇದಕ್ಕೆಲ್ಲ ಸ್ವಲ್ಪ ತಿರುಗಿಸಿ, ಸ್ವಲ್ಪ ನೀರು ಬಿಟ್ಕೊಂಡಿದೆ, ಇದು ಸ್ವಲ್ಪ ನೀರಿದೆ. ಸೊ ಅರ್ದಿರುವಂಥ ಮಸಾಲೆನ ಹಾಕಿ ಹಾಕಿ ಚೆನ್ನಾಗಿ ತಿರುಗಿಸಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ. ಇದು ಒಂದು ಕುದಿ ಬಂದಮೇಲೆ ನಿಮಗೆ ಸೊಪ್ಪಿನ ಸಾರು ರೆಡಿಯಾಗುತ್ತೆ. ಸೊ ಅನ್ನ ಜೊತೆ, ರೊಟ್ಟಿ ಜೊತೆ, ಕಡುಬಿನ ಜೊತೆ ಎಲ್ಲ, ದೋಸೆ ಜೊತೆನೂ ಸಹಿತ ತಿನ್ಕೋಬೋದು, ಚೆನ್ನಾಗಿರತ್ತೆ. ಸ್ವಲ್ಪ ನೀರು ಹಾಕಿ ಸೊ ಇದ್ರ ಜೊತೆ ಬೇಳೆನೂ ಹಾಕಿ ಮಾಡ್ಕೋಬೋದು ನೀವು ಸೊಪ್ಪಿನ ಸಾಂಬಾರು. ಇದು ತುಂಬ ಹೆಲ್ತ್ಗೆ ಒಳ್ಳೆಯದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಸೊಪ್ಪಿನ ಸಾರು ತುಂಬಾ ಈಸಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ನಿಮಗೆ ಸೊಪ್ಪಿನ ಸಾರು ರೆಡಿಯಾಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.